ಹಾಯ್, ಹಲೋ, ನಮಸ್ಕಾರ. ಕನಸುಲಾಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಎಷ್ಟು ಬೇಗ ಅನುಷಾದು ಶ್ರೀಮಂತದ್ದು ಫಂಕ್ಷನ್ ಬಂದೇ ಬಿಡ್ತು. ಸೊ ನಾನು ಹೇಳಿದ್ದೆ ನಿಮಗೆ ಒಂದು ಸ್ಯಾರಿನ ರಿವೀಲ್ ಮಾಡಲ್ಲ ಅಂತ ನನ್ನ ಒಂದು ಹಳೆ ಲಾಗಲ್ಲಿ. ಸೊ ಆ ಒಂದು ಸ್ಯಾರಿ, ಆ ಒಂದು ಜ್ಯುವೆಲರಿ ಎಲ್ಲನೂ ಇವತ್ತು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ನೋಡಿ, ಯಾವ ರೀತಿ ಇದೆ ಏನು ಅನ್ನೋದನ್ನು ತೋರಿಸ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಫಸ್ಟ್ ತೊಗೊಂಡು ಪರ್ಚೇಸ್ ಮಾಡಿದ್ದು ಸ್ಯಾರಿ. ಸೊ ಸ್ಯಾರಿ ತೋರಿಸ್ಬಿಡ್ತೀನಿ. ಸೊ ಟನ್ ಈ ಒಂದು ಸ್ಯಾರಿ. ಸೊ ಈ ಸ್ಯಾರಿನ ನೀವು ಅವತ್ತು ನಾನು ಬೇರೆ ಸ್ಯಾರಿಗಳನ್ನ ತೋರಿಸ್ದೆ. ಸೊ ನೀವು ಸಿಲ್ಕ್ ಸ್ಯಾರಿ ಅಷ್ಟೊಂದು ಕಾಸ್ಟ್ಲಿನ ಅಂತ ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ರಿ. ನಾನು ಓಪನ್ ಮಾಡಿ ತೋರಿಸಿದಂಥ ಸ್ಯಾರಿ ರೇಟು 1500 ಅಷ್ಟೇ. ಓಲ್ಡ್ ಸ್ಯಾರಿ ನಾನು ಓಪನ್ ಮಾಡಿ ತೋರಿಸಿದ್ನಲ್ಲ, ಆ ಒಂದು ಸ್ಯಾರಿ 1500 ಅಷ್ಟೇ. ಸೊ ರೇಷ್ಮೆ ಸೀರೆ ಬಂದು ಇಲ್ಲಿದೆ, ಓಕೆನಾ? ಇದ್ರದ್ದು ಪ್ರೈಸು 15,000, ಓಕೆನಾ? 15,000. ಸೊ ಶ್ರೀಮಂತಿಕೆ ಅಂತ ಹೇಳಿ ತೊಗೊಂಡಿರೋ ಅಂಥದ್ದು. ಸೊ ಆಲ್ರೆಡಿ ಇದ್ರದ್ದು ಸ್ಟಿಚ್ಚು ಮತ್ತು ಎಲ್ಲನೂ ಮಾಡಿಸಿ ರೆಡಿ ಮಾಡಿದ್ದೀವಿ ಈ ಒಂದು ಸ್ಯಾರಿ. So blue and Rama green ಕಾಂಬಿನೇಷನಲ್ಲಿದೆ. ಈ ಸ್ಯಾರಿ ಯಾವ ರೀತಿ ಇದೆ ಫುಲ್ಲು ತೋರಿಸ್ತೀನಿ. ಜೊತೆಗೆ ಇದಕ್ಕೆ ನಾವು ಯಾವ ರೀತಿ ಕುಚ್ಚು ಹಾಕ್ಸಿದ್ದೀವಿ ಅಂತ ಏನು ಸಹ ತೋರಿಸ್ತೀನಿ. ಸೊ ಮೊದಲಿಗೆ ನೋಡಿ, ಈ ರೀತಿ ಇದೆ. Full overall sari same equal border ಬರುತ್ತೆ ಮತ್ತು ಫುಲ್ ಸ್ಯಾರಿ ಇದೇ ಥರ ಡಿಸೈನ್ ಬರುತ್ತೆ. ಸೊ ನೋಡ್ತಿದ್ದೀರಾ ಅಲ್ವಾ, ಇದೇ ರೀತಿ ಸ್ಯಾರಿ ಫುಲ್ಲು ಬರುತ್ತೆ. ಸೊ ಅದಾದ ನಂತರ ಒಂದು ಸೆಕೆಂಡ್, ಇಲ್ಲಿ ನೋಡಿ, ಇದು ಸ್ಟಾರ್ಟಿಂಗ್ ಇದು ಬರುತ್ತೆ. ಸ್ಯಾರಿ ಪೂರ್ತಿ ಸ್ಟಾರ್ಟಿಂಗ್ ಈ ರೀತಿ ಬರುತ್ತೆ. ಸೊ ಫುಲ್ ಓವರ್ ಆಲ್ ಸ್ಯಾರಿ ಇದೇ ರೀತಿ ಇದೆ. ಓವರ್ ಆಲ್ ಫುಲ್ ಸ್ಯಾರಿ ಇದೇ ರೀತಿ ಇದೆ. ಸೊ ಅವರು ಫೇರ್ ಆಗಿರೋದಕ್ಕಂತೂ ಫುಲ್ಲು ಎದ್ದು ಕಾಣಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಪಲ್ಲು ಅಂತೂ ಈ ರೀತಿ ಇದೆ. ಪಲ್ಲು ಈ ಥರ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿದೆ. ಜೊತೆಗೆ ಈ ಒಂದು ಕುಚ್ಚು ಈ ರೀತಿ ಹಾಕ್ಸಿದ್ದೀವಿ. ಸೊ ಹತ್ರದಿಂದ ಈ ರೀತಿ ಕುಚ್ಚು ಹಾಕ್ಸಿರೋ ಅಂಥದ್ದು. ಇದನ್ನು ಬೇರೆ ಯಾರೂ ಅಲ್ಲ, ನನ್ನ ತಂಗಿನೇ ಹಾಕಿದ್ದು. ತುಂಬಾ ಚೆನ್ನಾಗಿ ಆಗ್ತದೆ. ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಅವರಿರೋದು ಕನಕಪುರದಲ್ಲಿ. ಸೊ ಯಾರಾದರೂ ಕನಕಪುರ ವ್ಯೂವರ್ಸ್ ನೋಡ್ತಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇನ್ ಕೇಸ್ ನೀವು ಯಾರಾದರೂ ಕನಕಪುರದವ್ರು ನೋಡ್ತಿದ್ರೆ ನನಗೆ DM ಮಾಡಿ. ಡೆಫಿನೆಟ್ಲಿ ಅವ್ರ ನಂಬರ್ನ ನಾನು ಶೇರ್ ಮಾಡ್ತೀನಿ. ಇನ್ ಕೇಸ್ ಈ ಥರ ಏನಾದರೂ ಡಿಸೈನ್ಸ್ ಬೇಕು ಅನ್ನೋದಾದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನೀವು ಸಹ ಹಾಕ್ಸ್ಕೋಬೋದು. ತುಂಬಾ ರೀಸನಬಲ್ ಪ್ರೈಸಲ್ಲಿ ಹಾಕ್ಕೊಡ್ತಾರೆ, ಓಕೆನಾ? ಸೊ ಈ ಒಂದು ಕುಚ್ಚು ಯಾವ ರೀತಿ ಇದೆ ಏನು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ತುಂಬಾ ಚೆನ್ನಾಗಿ ಹಾಕಿದ್ದಾರೆ, ತುಂಬ ವೆರೈಟೀಸ್ ಆಫ್ ಡಿಸೈನ್ಸ್ನ ಹಾಕ್ಕೊಡ್ತಾರೆ. ಸೊ ಬೇಕಂದರೆ ನೀವು ಸಹ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಹತ್ರದಿಂದ ತೋರಿಸ್ತೀನಿ ಅಂತ ಅಂದರೆ ಈ ರೀತಿ ಇದೆ. ಸೊ ನೀಟಾಗಿ ಗೊತ್ತಾಗ್ತಿರ್ಬೋದು ನಿಮಗೆ. ತುಂಬಾ ಚೆನ್ನಾಗಿದೆ, ಕ್ರೋಶಾದಲ್ಲಿ ಹಾಕ್ಸಿರೋ ಅಂಥದ್ದು. ಸೊ ಸ್ಯಾರಿ ಪೂರ್ತಿ ಇದೇ ರೀತಿ ಇದೆ, ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ. ಸೊ ಮೊದಲಿಗೆ ಏನೆಲ್ಲ ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜೊತೆಗೆ ಫೈನಲ್ ಆಗಿ ಅವರ ಔಟ್ಫಿಟ್ ಯಾವ ರೀತಿ ಇರುತ್ತೆ, ಜುವೆಲ್ಸ್ ಎಲ್ಲ ಯಾವುದನ್ನು ಹಾಕ್ಕೊಂಡಿದ್ರು ಅನ್ನೋದನ್ನ ಎಲ್ಲ ಅದನ್ನು ಸಹ ನಾನು ತೋರಿಸ್ತೀನಿ, ಓಕೆನಾ? ಸೊ ಸ್ಯಾರಿನ ಫಸ್ಟ್ ನೀವು ನೋಡ್ಕೊಂಡ್ರಿ. ಇದಕ್ಕೆ ಸ್ಯಾರಿ ಫುಲ್ಲು ಗ್ರ್ಯಾಂಡ್ ಆಗಿರೋದಕ್ಕೋಸ್ಕರ ಬ್ಲೌಸ್ನ ಸಿಂಪಲ್ ಆಗಿ ನಾವು ಹೊಲಿಸಿದ್ದೀವಿ. ಮತ್ತು ತುಂಬಾ ಜಿಗಿ ಜಿಗಿ ಅಂತ ಇದ್ದರೆ ಸ್ಯಾರಿನೂ ಸ್ವಲ್ಪ ಡಾರ್ಕ್ ಕಲರ್ ಇದೆಯಲ್ವಾ, ಸೊ ಹಾಗಾಗಿ ಅಷ್ಟು ಲುಕ್ ಇರಲ್ಲ ಅನ್ನೋದಕ್ಕೋಸ್ಕರನೇ ಈ ಒಂದು ಬ್ಲೌಸ್ನ ತುಂಬ ಸಿಂಪಲಾಗಿ ನಾವು ಮಾಡಿಸ್ಕೊಂಡಿದ್ದೀವಿ. ಸೊ ಬ್ಲೌಸ್ನು ಸಹ ನಾನು ಶೇರ್ ಮಾಡ್ತೀನಿ ಇವಾಗ. ಈ ಒಂದು ಸ್ಯಾರಿನ ನಾವು ಈ ಥರ ಶ್ರೀಮಂತಿಕೆ ಅಂತ ಹೇಳಿ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ, ಅಂದರೆ ತೊಗೊಂಡಿರೋ ಅಂಥದ್ದು. ಸೊ ಶ್ರೀಮಂತಿಕೆ ಅಂತ ಹೇಳಿ, ಓಕೆನಾ? ಸೊ ಸ್ಯಾರಿ ನೋಡಿದ್ರಿ ಅಲ್ವಾ, ಹೇಗೆ ಅನ್ನಿಸ್ತು ಕಮೆಂಟಲ್ಲಿ ತಿಳಿಸಿ, ಕಮೆಂಟಲ್ಲಿ ತಿಳಿಸಿ ಮರಿಬೇಡಿ, ಓಕೆನಾ? ಹಾಂ, ಸ್ಯಾರಿದು ಬ್ಲೌಸ್ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ. ಸಿಂಪಲ್ಲಾಗಿ ಹೊಲ್ದ್ಬಿಟ್ಟಿದ್ದಾರೆ. ನಾವು ಈ ರೀತಿ ಎಂಬ್ರಾಯ್ಡಿಂಗ್ ಮಾಡಿಸಿ ರೆಡಿ ಮಾಡಿಸಿರೋ ಅಂಥದ್ದು. ಸೊ ಅವ್ರಿಗೂ ಸಹ ತುಂಬ ಓಡಾಡೋಕ್ಕಾಗಲಿಲ್ಲ, ಹಾಗಾಗಿ ಅದು ತುಂಬ ಏನು ಗ್ರ್ಯಾಂಡಾಗಿದೆಯಲ್ವ ಸ್ಯಾರಿ, ಬ್ಲೌಸ್ ಒಂದು ಸಿಂಪಲಾಗಿರಲಿ ಅಂತ ಹೇಳಿ ಈ ಥರ ಬುಟ್ಟ ಬುಟ್ಟ ಸ್ಲೀವ್ಗೆ ಮಾಡಿಸ್ಕೊಂಡಿರೋ ಅಂಥದ್ದು. ಜೊತೆಗೆ ಡಿಸೈನ್ ಯಾವ ರೀತಿ ಇದೆ ಅಂತ ಹತ್ತಿರದಿಂದ ನೀವು ನೋಡ್ಬೋದು. ಸೊ ಈ ಥರ ಥ್ರೆಡ್ ಎಂಬ್ರಾಯ್ಡಿಂಗ್ ಮಾಡಿಸ್ಕೊಂಡಿದ್ದೀವಿ ಸಿಂಪಲಾಗಿ ಈ ರೀತಿ. ಮತ್ತು ಫ್ರಂಟಿಗೂ ಅಷ್ಟೇ same as it is thread embroidering ಇದೆ. ತುಂಬಾ ಚೆನ್ನಾಗಿದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಇನ್ನು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಬೋದಿತ್ತು ಅವನು. ನಾವು ಹೇಳಿದ್ದೆ ಒಂದು, ಅವ್ನು ಮಾಡಿಕೊಟ್ಟಿದ್ದೆ ಒಂದು. ಮತ್ತು ಏನು ಪ್ಯಾಚ್ ವರ್ಕ್ ಮಾಡ್ತೀನಿ ಅಂತ ಹೇಳ್ದ, ಮತ್ತು ಪ್ಯಾಚ್ ವರ್ಕ್ ಮಾಡಿದ್ರೆ ಇನ್ನೆಲ್ಲಿ ಗಬ್ಬೆದೋಗುತ್ತೋ ಅನ್ನೋದು ಒಂದು ಬೈಕೆ ಸಾಕು, ಸಿಂಪಲಾಗಿ ಇರಲಿ ಅಂತ ಹೇಳಿ ಈ ಒಂದು ಬ್ಲೌಸ್ ಎಂಬ್ರಾಯ್ಡಿಂಗ್ನ ಮಾಡಿಸ್ಕೊಂಡ್ವಿ. ಓಕೆ, ಇವಾಗ ಸ್ಯಾರಿ ನೋಡಿದ್ರಿ, ಬ್ಲೌಸ್ ನೋಡಿದ್ರಿ, ಇವಾಗ ನೆಕ್ಸ್ಟ್ ಏನು ಪರ್ಚೇಸ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಗೋಲ್ಡ್. ಸೊ ಈ ಒಂದು ಗೋಲ್ಡು, ಈ ಒಂದು ನೆಕ್ಲೆಸ್ನ ಶ್ರೀಮಂತಕ್ಕೆ ಅಂತಲೇ ಹೇಳಿ ಮಾಡಿಸ್ಕೊಂಡಿರೋ ಅಂಥದ್ದು.
ಈ ಒಂದು ನೆಕ್ಲೆಸ್ನ. ಸೊ ನಿಮಗೆ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗಂತೂ ಫುಲ್ಲು ಟ್ರೆಂಡಿಂಗಲ್ಲಿದೆ ಈ ಒಂದು ನೆಕ್ಲೆಸ್ಸು. ಇಯರಿಂಗು ಅಷ್ಟೇ. ಈಗ ಎರಡನ್ನೂ ಒಟ್ಟಿಗೆ ಮಾಡಿಸ್ಕೊಂಡಿರೋಂಥದ್ದು ಶ್ರೀಮಂತಿಕೆ ಅಂತಲೇ ಹೇಳಿಬಿಟ್ಟು. ಸೊ ತುಂಬಾ ಚೆನ್ನಾಗಿದೆ. ಇದು ಬಂದು ಟೋಟಲ್ ಇದು 16 ಗ್ರಾಮ್ ಏನೋ ಇದೆ, ಇದು 5.5 ಗ್ರಾಮ್ ಏನೋ ಇದೆ. ಸೊ ಸ್ವಲ್ಪ ಲೆಸ್ ವೆಯ್ಟಲ್ಲಿ ಬೇಡ, ನಮಗೆ ನೀಟಾಗೆ ಇರಲಿ ಅಂತ ಹೇಳಿಬಿಟ್ಟು ಮಾಡಿಸ್ಕೊಂಡಿರೋದು. ಆ ಲೆಸ್ ವೆಯ್ಟಲ್ಲಿ ಅಂತಂದರೆ ಒಂದು 10 ಗ್ರಾಮ್ಸ್ಗೆಲ್ಲ ಮಾಡ್ಕೊಡ್ತಾರೆ, 12ಗೆಲ್ಲ ಮಾಡ್ಕೊಡ್ತಾರೆ. ನಮಗೆ 10, 12 ಎಲ್ಲ ಬೇಡ, ಒಂದು 16ರಲ್ಲಿ ನೀಟಾಗಿರಲಿ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡಿರುವಂಥದ್ದು. ತುಂಬಾ ಚೆನ್ನಾಗಿದೆ. ಸೊ ತುಂಬಾ ಯೂನಿಕ್ ಡಿಸೈನು ಸಹ. ನೀವು ಇನ್ ಕೇಸ್ ನಿಮ್ಗೆ ಏನಾದರೂ ಡಿಸೈನ್ ಏನು ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನ್ನೋದಾದರೆ, ಸೊ ನೆಕ್ಸ್ಟ್ ನಾನು ಲಾಂಗ್ ವಿಡಿಯೋದಲ್ಲಿ ಯಾವುದೆಲ್ಲ ಗೋಲ್ಡ್ ಇಯರಿಂಗ್ ಅಂದರೆ ಸೆಟ್ಸ್ ಇದೆ ಅದನ್ನೆಲ್ಲನೂ ಶೇರ್ ಮಾಡ್ಕೊಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಸೊ don't miss it, ಓಕೆನಾ? ಸೊ ಇದೊಂದು ಗೋಲ್ಡ್ ಜ್ಯುವೆಲರಿ ಆಗಿರುತ್ತೆ. ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಸೊ ಹೇಗಿದೆ ಏನು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಇದೊಂದಾಗಿರತ್ತೆ ನಾವು ಶ್ರೀಮಂತಕ್ಕೆ ಪರ್ಚೇಸ್ ಮಾಡಿರೋಂಥ ಗೋಲ್ಡು. ಸೊ ನಾಳೆನೇ ಶ್ರೀಮಂತ ಇರೋದ್ರಿಂದ ನಾಳೆ ಅವರ ಔಟ್ಫಿಟ್ ಲುಕ್ ಯಾವ ರೀತಿ ಇದೆ, ಏನು ಯಾವ ರೀತಿ ರೆಡಿ ಆಗಿದ್ದಾರೆ ಅನ್ನೋದನ್ನು ಇದ್ರ ಜೊತೆಗೆ ಆ್ಯಡ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಸಿಗ್ತೀನಿ ನಾಳೆ.
ಸೊ ಫ್ರೆಂಡ್ಸ್, ಅನುಷಾ ಅವರು ಯಾವ ರೀತಿ ರೆಡಿಯಾಗಿದ್ದರು ಏನು ಅನ್ನೋದನ್ನು ನೋಡಿ. ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು. ಆ್ಯಕ್ಚುಲಿ ಅವ್ರ ಮೈಂಡಲ್ಲಿ ಒಂದೇ ಇದ್ದಿದ್ದು, ಅಯ್ಯೋ ಸೀರೆ ಡಾರ್ಕ್ ಇದೆ, ಹೇಗಿರುತ್ತೋ ಏನೋ, ತುಂಬ ಗಾಡಿಯಾಗಿ ಕಾಣಿಸುತ್ತೋ ಏನೋ ಅಂತ ಫೀಲ್ ಬರ್ತಿದ್ರು. ಸೊ ತುಂಬಾ ಕ್ಯೂಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಸೊ ನಿಮಗೆಲ್ಲ ಯಾವ ರೀತಿ ಕಾಣಿಸ್ತಿದೆ ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋಗೆ ನೀವು ವೆಯ್ಟ್ ಮಾಡ್ತಿರ್ತೀರಾ ಅನ್ನೋದು ನಂಗೆ ಗೊತ್ತಿದೆ. ಸೊ ತುಂಬ ಲೇಟ್ ಮಾಡಲ್ಲ. ಫಂಕ್ಷನ್ ಎಲ್ಲ ಯಾವ ರೀತಿ ಆಯಿತು ಏನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ಈ ಒಂದು ವಿಡಿಯೋ ನಿಮ್ಮ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ದರೆ ಹೀಗೆ ಸಪೋರ್ಟ್ ಮಾಡಿ, ಹಾಗೆ ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? So thank you, thanks for watching. See in the next vlog. Bye bye.